ನಿಮ್ಮ ವಿರುದ್ಧ ಮಾಡ್ಬೇಕಾಗತ್ತೆ, ಬೇರೆ ಅಲ್ಲ, ಮೆಟ್ರೋ ಅಲ್ಲ, ಇನ್ನೊಬ್ರು ಇಲ್ಲ, ನಾವು ನಿಮ್ಮ ವಿರುದ್ಧನೇ ಮಾಡ್ಬೇಕಾಗತ್ತೆ.
ಸರ್ ನಿಮ್ಗೆ ಹೊಸದಲ್ಲ ಇದು, ನಿಮ್ಗೆ ಹೊಸದಲ್ಲ ಸರ್. ಇಂಥ ಸಾವಿರಾರು ಪ್ರತಿಭಟನೆ ಮಾಡಿದ್ದೀರಾ ಸರ್,
ಹೌದು, ಸಾವಿರ ಲಕ್ಷ ಪ್ರತಿಭಟನೆ ಮಾಡಿದ್ದೀನಿ ನಾನು.
ಮಾಡಿದ್ದೀರಾ ಸರ್, ನಿಮ್ಗೆ ಗೊತ್ತು ಸರ್ ಎಲ್ಲ.
ಲಕ್ಷ ಪ್ರತಿಭಟನೆ, ನೀವು ಹುಟ್ಟಕ್ಕೆ ಮುಂಚಿನಿಂದ ಪ್ರತಿಭಟನೆ, ನಿಮ್ ತಂದೆ ಕಾಲದಿಂದ ಪ್ರತಿಭಟನೆ, ಇದೇ ಹೊಸದೇನಲ್ಲ.
ಹೌದು ಹೌದು ಸರ್, ಹೌದು, ಗೊತ್ತು ಗೊತ್ತು ಎಲ್ಲ. ನೀವು ಸಹಕಾರ ಮಾಡ್ಬೇಕು ಸರ್, ನಮಗೆಲ್ಲ ಸಹಕಾರ ಮಾಡ್ಬೇಕು ಸರ್.
ಏನು ಅಯ್ಯಯ್ಯೋ, ಇದೇನು ಇದೇನು ಏನ್ ಕಳ್ತನ ಮಾಡಕ್ ಹೋಗ್ತಾ ಇದೀವ ಸಹಕಾರ ಮಾಡಕ್ಕೆ?
ನಾವು ಸರ್ ಏನು ಗೊತ್ತಾ, ಹೈಕೋರ್ಟ್ ರೂಲ್ಸ್ ಇದೆಯಲ್ಲ ಸರ್, ಅದು ಎಲ್ಲರೂ ಪಾಲನೆ ಮಾಡ್ಬೇಕು ಎಲ್ಲ
ಅಲ್ರಿ, ದಿನ ಸಾಯ್ತಾವ್ರೆ ಜನ, ಕೇಳೋರ್ ಗತಿ ಇಲ್ಲ, ಹೇಳೋರ್ ಗತಿ ಇಲ್ಲ. ಇದ್ಯಾವ್ದ್ರಿ ಇದು ನಿಮ್ದು? ಏನಿದ್ರಿ ಇದೇನು?
ಸರ್.
ಏನ್ ಪೊಲೀಸ್ ಕಮಿಷನರ್ ಪಾಪ ಬಹಳ ಒಳ್ಳೆ ವ್ಯಕ್ತಿ ಕಮಿಷನರು, ಅವ್ರಿಗೆ ಕೆಟ್ಟ ಹೆಸರು ತರ್ತಾ ಇದ್ದೀರಿ ನೀವು.
ಇಲ್ಲ ಸರ್, ಎಲ್ಲ ಆದೇಶ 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 ಸರ್.
ನಿಜವಾಗ್ಲೂ ನಿಜವಾಗ್ಲೂ ಇದು ಕಮಿಷನರ್ ಗೊತ್ತಾದ್ರೆ ನಿಮ್ ಬಗ್ಗೆ ಗೌರವ ಇಟ್ಕೊಳ್ಳ.
ಅಂದ್ರೆ ಸರ್ ಸರ್ ಅವರ ಸರ್
ಹೌದ್ರಿ, ನನಗೆ ಪರಿಚಯ ಒಳ್ಳೆ ಅವರ ಇವರ ಯಾಕಂತೀರಿ ನೀವು? ಒಳ್ಳೆ
ಸಾಹೇಬ್ ನೋಡಿ ಸರ್, ಮೇಲ ಮೇಲಾದ ಇದ್ದಾಗ ಮಾಡಿರ್ತೇವೆ ನಾವು. ಏನು ನಮ್ದೇನು ಸ್ವಂತ ಇಂಟ್ರೆಸ್ಟ್ ಇರಲ್ಲ ಸರ್, ಯಾವುದೂ ಕೂಡ ನಮ್ಮ ಸ್ವಂತ ಇಂಟ್ರೆಸ್ಟ್ ಇರಲ್ಲ ಇರಲ್ಲ
ಇಲ್ಲ, ನೀವು ನಿಮ್ಮ ನಿಮ್ಮ ಇದಿದೆಯಲ್ಲ, ಇದು ಅತ್ಯಂತ ಕೆಟ್ಟ ನೀತಿ, ಅತ್ಯಂತ ಅಗೌರವ, ಪ್ರಜಾಪ್ರಭುತ್ವಕ್ಕೆ ಕೆಟ್ಟ ಕಳಂಕ, ನಿಜವಾಗ್ಲೂ ಸರಿಯಲ್ಲ ಇದು. ಪೊಲೀಸ್ ದರ್ಬಾರ್ ಆಗುತ್ತೆ, ಪೊಲೀಸ್ ದರ್ಬಾರು, ಪೊಲೀಸ್ ದರ್ಬಾರ್ ಇದು, ಇದಲ್ಲ.
ಇಲ್ಲ ಸರ್, ಎಲ್ಲ
ಇದು ಕಪ್ಪಾಟ ಹಿಡಿದಿಲ್ಲ, ಏನಿಲ್ಲ. ಒಂದು ವಿನೂತನವಾಗಿ ಗಾಡಿ ಈಗ ತಗೊಂಡು ಅದು ಅದು ಬಿಟ್ಟು ಎಲ್ಲೂ ನಾವು ಮಾಡಬೇಕು. ಇದೆಲ್ಲ ಇಷ್ಟು ಸೀಸನ್ಡ್ ಆಗಿ
ಅಲ್ಲ ಅಲ್ಲ ಸರ್, ಕರೆಕ್ಟ್ ನೀವು ಹೇಳಿದ್ರಿ ಎಲ್ಲ ಸರಿ. ಆದರೆ ಬೇರೆ ಏನಿದೆ ಸರ್,
ಸರಿ. ಹಾಗಾದ್ರೆ ನಾವು ಫ್ರೀಡಮ್ ಪಾರ್ಕ್ ಹೋಗ್ತೀವಿ ಬಿಡಿ. ಈಗ ಹಾ ಹೋಗ್ತೀವಿ, ಕಟ್ಟಪ್ಪ ಗಾಡಿ, ಹಾ ಹೋಗ್ತೀವಿ, ಹಿಂಗೆ ಹೋಗ್ತೀವಿ ತಗೊಳ್ಳಿ.
ಹೋಗಿ ಸರ್, ಫ್ರೀಡಮ್ ಪಾರ್ಕ್ ಹೋಗಿ, ಫ್ರೀಡಮ್ ಪಾರ್ಕ್ ಹೋಗಿ,
ಹೆಂಗ್ ತಗೋ ಹೆಂಗ್.
ಫ್ರೀಡಮ್ ಪಾರ್ಕ್ ಹೋಗಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.